ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿ ಇದ್ದಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದೀನಿ ಒಂದಷ್ಟು ವಿಚಾರಗಳನ್ನ. ಇಲ್ಲಿವರೆಗೂ ಇನ್ ಕೇಸ್ ನೋಡಿಲ್ಲ ಅಂತಂದ್ರೆ ಆ ವಿಡಿಯೋನ ನೋಡಿ, ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಕೆಲವು ವಿಚಾರಗಳು ಗೊತ್ತಾಗುತ್ತೆ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಿದ್ದೀರಿ ಅನ್ಕೊಳ್ತೀನಿ. ನೋಡೋಣ ಇವತ್ತು ಡ್ಯೂರಿಂಗ್ ಮಾರ್ಕೆಟ್ ಯಾವೆಲ್ಲ ಅಪ್ಡೇಟ್ಗಳು ಬಂದಿದ್ದಾವೆ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಓಸ್ವಾಲ್ ಪಂಪ್ಸ್ ಇವತ್ತು ಲಿಸ್ಟ್ ಆಯ್ತು. ನೋಡಬಹುದು, stock list at 3% premium. ಅಷ್ಟೇನು ದೊಡ್ಡ ಮಟ್ಟದ ಲಾಭವನ್ನು ಕೊಡಲಿಲ್ಲ, ಬಟ್ ನೆಗೆಟಿವ್ ಆಗಿ ಲಿಸ್ಟ್ ಆಗ್ಲಿಲ್ಲ. ಇತ್ತೀಚೆಗೆ ಒಂದೆರಡು ಐಪಿಒಗಳು ನೆಗೆಟಿವ್ ಆಗಿ ಲಿಸ್ಟಿಂಗ್ ಅನ್ನ ಕಂಡಿದ್ವು. ಆ ರೀತಿ ನೆಗೆಟಿವ್ ಏನಾಗ್ಲಿಲ್ಲ, 3% ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ಓವರ್ ಆಲ್ ಸೂಪರ್ ಲಾಟ್ ಸ್ವಲ್ಪ ಲಾಭವನ್ನು ಕೂಡ ಇನ್ವೆಸ್ಟರ್ಸ್ ಮಾಡಿದ್ದಾರೆ. 14,736 ಇತ್ತು ಲಾಟ್ ಪ್ರೈಸ್, 15,216ಕ್ಕೆ ಲಿಸ್ಟಿಂಗ್ ಆಗಿದೆ. 3% ಲಾಭವನ್ನು ಮೊದಲನೇ ದಿನ ಇನ್ವೆಸ್ಟರ್ಸ್ಗೆ ಕೊಟ್ಟಿದೆ ಓಸ್ವಾಲ್ ಪಂಪ್ಸ್. ನಂತರ ನೆಸ್ಲೆ ಇಂಡಿಯಾ ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ 26ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿತ್ತು. ಆ ಅಪ್ಡೇಟ್ ಅನ್ನು ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ತಿಳಿಸಿತ್ತು. ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋ ಅಂತ ಕುತೂಹಲ ಇತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ನೋಡಬಹುದು, 2.77% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇವತ್ತು ಮಾರ್ಕೆಟ್ ಟ್ರೆಂಡ್ ಕೂಡ ಪಾಸಿಟಿವ್ ಇತ್ತು. ಆ ಪಾಯಿಂಟ್ ಕೂಡ ಇವತ್ತು ಕಾಂಟ್ರಿಬ್ಯೂಷನ್ ಅನ್ನು ಮಾಡಿರುವುದು. ಒಟ್ಟಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಿಯರ್ಲಿ 3% ಅಪ್ ಅಲ್ಲಿ ನೆಸ್ಲೆ ಇಂಡಿಯಾ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಹಿಂದೂಸ್ತಾನ್ ಏರೋನಾಟಿಕ್ಸ್ ಅಥವಾ HAL ಕೂಡ ಫೋಕಸ್ ಅಲ್ಲಿತ್ತು. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ಸುದ್ದಿ ಬಂದಿದೆ. ನೋಡಬಹುದು, ISRO transfers SSLV tech to defence major HAL in 511 crore deal. HAL ಗೆ SSLV ಟೆಕ್ನಾಲಜಿಯನ್ನ ಟ್ರಾನ್ಸ್ಫರ್ ಮಾಡುವಂತ ಡೀಲ್ ಅನ್ನ ಮಾಡ್ಕೊಂಡಿದೆ ಇಸ್ರೋ. 511 ಕೋಟಿ ಡೀಲ್ಗೆ SSLV technologies defence major HAL ಗೆ ಕೊಟ್ಟಿದೆ. ಈ SSLV ಅಂದ್ರೆ ಏನಂದ್ರೆ ನೋಡಬಹುದು, HAL wins contract to build small satellite launch vehicles. SSLV ಅಂದ್ರೆ ಇದೆ ಸ್ಮಾಲ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ಸ್. ಈ ಮೂಲಕ ರಾಕೆಟ್ಸ್ ಅನ್ನು ಕೂಡ ಮುಂದಿನ ದಿನಗಳಲ್ಲಿ HAL ಮಾಡುತ್ತೆ, ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಮಾಡುತ್ತೆ. ಈ ಒಂದು ಕಾಂಟ್ರಾಕ್ಟ್ ಕೂಡ HAL ಗೆ ಈಗ ಸಿಕ್ಕಿದೆ. ಒಳ್ಳೆ ಸುದ್ದಿ ಅಂತ ಹೇಳ್ಬೋದು ಡಿಫೆನ್ಸ್ ಮೇಜರ್ಗೆ. ನೋಡಬಹುದು, HAL Bengaluru has won a key contract to develop India small satellite launch vehicle after a two stage techno commercial bidding process. Space regulator Indian Space Promotion and Authorization Center and the Indian Space Research Organization said on July 20. Over the next 2 years, ISRO will transfer SSLV technology to HAL. ಮುಂದಿನ 2 ವರ್ಷಗಳಲ್ಲಿ ಈ ಟೆಕ್ನಾಲಜಿ ಟ್ರಾನ್ಸ್ಫರ್ ನಡೆಯುತ್ತೆ. During this period, HAL will be required to develop two prototypes INSPACe Chairman Pawan Kumar Goenka said. 2 ಪ್ರೋಟೋಟೈಪ್ ಸ್ಯಾಟಲೈಟ್ ಲಾಂಚರ್ಸ್ ಅನ್ನ ಕಂಪನಿ ಈ ಪೀರಿಯಡ್ ಅಲ್ಲಿ ಡೆವಲಪ್ ಮಾಡಬೇಕಾಗುತ್ತೆ. ಆ ನಂತರ ನೋಡಬಹುದು, following that the company aims to produce 6 to 12 SSLV rockets per year. ಮುಂದಿನ ದಿನಗಳಲ್ಲಿ ವರ್ಷಕ್ಕೆ 6ರಿಂದ 12 SSLV rockets ಅನ್ನ ಪ್ರೊಡ್ಯೂಸ್ ಮಾಡುವಂತ ಟಾರ್ಗೆಟ್ ಅನ್ನ ಇಟ್ಕೊಂಡಿದೆ. ಜೊತೆಗೆ ಬೇಸ್ಡ್ ಆನ್ ಡಿಮಾಂಡ್, ಡಿಮಾಂಡ್ ಜಾಸ್ತಿ ಆದ್ರೆ ಅದಕ್ಕಿಂತ ಜಾಸ್ತಿ ಕೂಡ ಮಾಡಬಹುದು. ಈ ಒಂದು ಒಪ್ಪಂದಕ್ಕೆ, ಒಪ್ಪಂದ ಅನ್ನೋದಕ್ಕಿಂತ ಈ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ HAL ಇದನ್ನ ಪಡ್ಕೊಂಡಿದೆ. ಸ್ಟಾಕ್ ಅಲ್ಲೂ ಕೂಡ ಇವತ್ತು ಮೋರ್ ದನ್ 1% ಅಪ್ ಅಲ್ಲಿ HAL stock closing ಅನ್ನ ಕೊಟ್ಟಿದೆ. ನಂತರ ಏಜಿಸ್ ಒಪಾಕ್ ಟರ್ಮಿನಲ್ಸ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿಯ ರಿಸಲ್ಟ್ ಬಂದಿದೆ. ರಿಸಲ್ಟ್ ಅಲ್ಲಿ ಡೌನ್ ಫಾಲ್ ಇದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ರೆವಿನ್ಯೂ ವೈಸ್ ಕೂಡ ಡೌನ್ ಫಾಲ್ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಸ್ಟಾಕ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗಲಿಲ್ಲ. ನೀವು ಇಲ್ಲಿ ನೋಡಬಹುದು, 0.28% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಏಜಿಸ್ ಒಪಾಕ್ ಟರ್ಮಿನಲ್ಸ್ ಇವತ್ತು. ನಂತರ ಪಾಲಿ ಮೆಡಿಕ್ಯೂರ್ ಕೂಡ ಫೋಕಸ್ ಅಲ್ಲಿ. ಇಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಕಂಪನಿ ಯಾಕೆ ಸುದ್ದಿಯಲ್ಲಿ ಇತ್ತು ಅಂತಂದ್ರೆ, ಯುರೋಪಿಯನ್ ಯೂನಿಯನ್ ಚೈನೀಸ್ ಸಪ್ಲೈಯರ್ಸ್ ಇಂದ ಕೆಲವೊಂದು ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇತ್ತು. ಅದನ್ನ ಈಗ ಬ್ಯಾನ್ ಮಾಡಿದೆ. ಆ ಸೆಗ್ಮೆಂಟ್ ಅಲ್ಲಿ ಪಾಲಿ ಮೆಡಿಕ್ಯೂರ್ ಕೂಡ ಕೆಲಸ ಮಾಡುತ್ತೆ. ಜೊತೆಗೆ ಈಗಾಗಲೇ ಯುರೋಪ್ಗೆ ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಅನ್ನ ಮಾರಾಟ ಮಾಡ್ತಿದೆ ಕೂಡ. ಕಂಪನಿಯ 1100 ಕೋಟಿ ರೆವಿನ್ಯೂನಲ್ಲಿ 500 ಕೋಟಿ ರೆವಿನ್ಯೂ ಯುರೋಪ್ ಇಂದಾನೆ ಬರ್ತಾ ಇದೆ. ಅಂದ್ರೆ ಎಕ್ಸ್ಪೋರ್ಟ್ ರೆವಿನ್ಯೂ ನಲ್ಲಿ 1102 ಕೋಟಿ ಎಕ್ಸ್ಪೋರ್ಟ್ ರೆವಿನ್ಯೂ ಇದೆ ಆಸ್ ಪರ್ ಇತ್ತೀಚಿನ ರಿಸಲ್ಟ್ಸ್. ಅದರಲ್ಲಿ 500 ಚಿಲ್ಲರೆ ಕೋಟಿ ಯುರೋಪ್ ಇಂದಾನೆ ಬರ್ತಾ ಇದೆ. ಹಾಗಾಗಿ ಚೈನೀಸ್ ಕಂಪನೀಸ್ ಅನ್ನ ಬಾರ್ ಮಾಡಿರೋದ್ರಿಂದ ಅದರ ಬೆನಿಫಿಟ್ ಈ ಕಂಪನಿಗೆ ಸಿಗಬಹುದು ಅನ್ನೋ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಸ್ಟಾಕ್ ಅಲ್ಲಿ. ಹಾಗೆ ನಾವು ಕಂಪನಿಯ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಪಾಲಿಮೆಡಿಕ್ಯೂರ್. ಇಂಟ್ರೆಸ್ಟ್ ಇರಬೇಕಿದ್ರೆ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ಬಟ್ ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ. ಫಂಡಮೆಂಟಲ್ಸ್ ಅಲ್ಲಿ ಒಳ್ಳೆ ಪ್ರಮಾಣದ ಡೆವಲಪ್ಮೆಂಟ್ಸ್ ಇದ್ದು ಫ್ಯೂಚರ್ ಕೂಡ ಚೆನ್ನಾಗಿದೆ ಅನ್ಸಿದ್ರೆ ಆನಂತರ ಡಿಸೈಡ್ ಮಾಡಿ. ಜಸ್ಟ್ ನ್ಯೂಸ್ ಅನ್ನ ನೋಡಿ ರ್ಯಾಲಿ ಬಂತು ಅಂತ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ನಂತರ ದಿಲೀಪ್ ಬಿಲ್ಡ್ ಕಾನ್ ಕೂಡ ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿಗೆ 1341 ಕೋಟಿ ಆರ್ಡರ್ ಸದ್ಯದಲ್ಲೇ ಸಿಗುವಂತ ಚಾನ್ಸಸ್ ಇದೆ. ಕಾರಣ ಕಂಪನಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಹಾಗಾಗಿ ಲೆಟರ್ ಆಫ್ ಅಕ್ಸೆಪ್ಟೆನ್ಸ್ ಕೂಡ ಕಂಪನಿಗೆ ಸಿಕ್ಕಿದೆ 1340 ಕೋಟಿ ಆರ್ಡರ್ಗೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಬಟ್ ಈ ನ್ಯೂಸ್ ಏನು ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ. ನಿಯರ್ಲಿ 0.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಇವತ್ತು ದಿಲೀಪ್ ಬಿಲ್ಡ್ ಕಾನ್. ನಂತರ ಸನ್ ನೆಟ್ವರ್ಕ್ ಟಿವಿ ಅಥವಾ ಸನ್ ಟಿವಿ ನೆಟ್ವರ್ಕ್ ಕೂಡ ಫೋಕಸ್ ಅಲ್ಲಿತ್ತು. ಕಾರಣ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ನಿನ್ನೆ ರಾತ್ರಿಯ ವಿಡಿಯೋದಲ್ಲಿ ಇದ್ರ ಬಗ್ಗೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದೆ. ಇಬ್ಬರು ಅಣ್ಣ ತಮ್ಮಂದಿರಲ್ಲಿ ಆರೋಪ ಪ್ರತ್ಯಾರೋಪಗಳು ಕೇಳಿ ಬಂದಿದೆ. ಹಾಗಾಗಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನುವಂತ ಫೋಕಸ್ ಇತ್ತು. ಬಟ್ ಏನಂತ ದೊಡ್ಡ ರಿಯಾಕ್ಷನ್ ಬರಲಿಲ್ಲ. 1% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಜೊತೆಗೆ ಕಂಪನಿಯಿಂದ ಕೆಲವೊಂದು ಕ್ಲಾರಿಫಿಕೇಶನ್ಸ್ ಕೂಡ ಬಂದಿದೆ. ನೋಡಬಹುದು, Sun TV and Maran brothers feud matters personal to not impact company. ಇದು ಪರ್ಸನಲ್ ಮ್ಯಾಟರ್, ಹಾಗಾಗಿ ಕಂಪನಿಯ ಮೇಲೆ ಏನು ಇಂಪ್ಯಾಕ್ಟ್ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಕಂಪನಿ ಹೇಳಿದೆ. ಹಾಗಾಗಿನೇ ಅಂತ ದೊಡ್ಡ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಬಂದಿಲ್ಲ ಅಂತಾನೆ ಹೇಳ್ಬೋದು. ಬಟ್ ಯೂಶಲಿ ನಿಮ್ಗೆ ಗೊತ್ತಿದೆ, ಕಂಪನಿಯ ಚೇರ್ಮನ್ ಮೇಲೆ ಬಂದಿರುವಂತ ಆರೋಪ ಇದು. ನೋಡೋಣ ಏನೆಲ್ಲ ಡೆವಲಪ್ಮೆಂಟ್ಸ್ ಮುಂದಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಸನ್ ಟಿವಿ ನೆಟ್ವರ್ಕ್ ಅಲ್ಲಿ ಅಂತ.
ನಂತರ ಕೇನ್ಸ್ ಟೆಕ್ನಾಲಜಿ ಶೇರ್ಸ್ ಇವತ್ತು ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಮೋರ್ ದನ್ 4% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ QIP launch ಮಾಡಿದೆ. 1600 ಕೋಟಿ QIP ನ ಲಾಂಚ್ ಮಾಡಿದೆ. ಈ ಸುದ್ದಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನೇ ಮಾಡಿದೆ ಅಂತ ಹೇಳ್ಬೋದು ಸ್ಟಾಕ್ ಅಲ್ಲಿ ಇವತ್ತು. ಹಾಗೆ ಕಂಪನಿ ಫ್ಲೋರ್ ಪ್ರೈಸ್ ಕೂಡ ನೋಡಬಹುದು, 5625 ಇದೆ. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾನು ಮೆನ್ಷನ್ ಮಾಡಿದ್ದೆ ಇದರ ಫ್ಲೋರ್ ಪ್ರೈಸ್ ಅನ್ನ. ಒಟ್ಟಿನಲ್ಲಿ ರಿಯಾಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ಮೋರ್ ದನ್ 4% ಅಪ್ ಅಲ್ಲಿ ಕೇನ್ಸ್ ಟೆಕ್ನಾಲಜಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ನಂತರ ಸುಜ್ಲಾನ್ ಎನರ್ಜಿ ಕೂಡ ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, Suzlon Energy shares rally 3% after fresh 170 megawatt wind order win. Wind power ಗೆ ಸಂಬಂಧಪಟ್ಟಂತೆ 170 ಮೆಗಾವ್ಯಾಟ್ ಆರ್ಡರ್ ಸಿಕ್ಕಿದೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, wind power order from AMPIN Energy Transition, its third consecutive deal with clean energy platform. ಮೂರನೇ ಆರ್ಡರ್ ಅಂತ ಹೇಳ್ತಿದೆ ಕ್ಲೀನ್ ಎನರ್ಜಿ ಪ್ಲಾಟ್ಫಾರ್ಮ್ ಇಂದ ಸಿಗ್ತಾ ಇರುವಂತದ್ದು. ಇಲ್ಲೂ ಕೂಡ ನೋಡಬಹುದು, ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ಕಂಪನಿ ಹೇಳಿರೋದು, "We have won a third successive repeat order of 170.1 megawatt from Ampin Energy Transition Limited." ಅಂದ್ರೆ ರಿಪೀಟೆಡ್ ಆರ್ಡರ್ಸ್ ಕಂಪನಿಗೆ ಸಿಕ್ಕಿದೆ. Proposed wind power project to be developed at Kurnool in Andhra Pradesh. Andhra ಪ್ರದೇಶದ ಕರ್ನೂಲಲ್ಲಿ ಈ ಪವರ್ ಪ್ರಾಜೆಕ್ಟ್ ಇರುತ್ತೆ. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಕಾನ್ಕಾರ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿ ಜುಲೈ 4 ರೆಕಾರ್ಡ್ ಡೇಟ್ ಅಂತ ಅನೌನ್ಸ್ ಮಾಡಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಡೇಟ್ ಅನ್ನು ಕೂಡ ಕೊಟ್ಟಿದೆ. 1:4 ರೇಷಿಯೋದಲ್ಲಿ ಬೋನಸ್ ಅನ್ನು ಕೊಡ್ತಾ ಇದೆ. ಅಂದ್ರೆ ನಾಲ್ಕು ಶೇರ್ಗಳಿದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ರೆಕಾರ್ಡ್ ಡೇಟ್ ನ ಕಾರಣಕ್ಕೆ ಫೋಕಸ್ ಅಲ್ಲಿ ಇತ್ತು. ಇಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ನಿಯರ್ಲಿ 1.5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಇವತ್ತು ಮಾರ್ಕೆಟ್ ಟ್ರೆಂಡ್ ಪಾಸಿಟಿವ್ ಇತ್ತು. ಅದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರುತ್ತೆ. ಮಾರ್ಕೆಟ್ ಟ್ರೆಂಡ್ ನೆಗೆಟಿವ್ ಇದ್ದಿದ್ರೆ ರಿಯಾಕ್ಷನ್ ಪಾಸಿಟಿವ್ ಇರ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಟ್ರೆಂಡ್ ಕೂಡ ಪಾಸಿಟಿವ್ ಇತ್ತು, ಸುದ್ದಿ ಕೂಡ ಪಾಸಿಟಿವ್ ಇತ್ತು. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇನ್ನು ಒಲೆಕ್ಟ್ರಾ ಗ್ರೀನ್ ಟೆಕ್ ಬಗ್ಗೆ ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಯನ್ನ ಮಾಡ್ತಿದ್ರಿ. ಇನ್ನು ಕೆಲವು ಸ್ಟಾಕ್ ಗಳ ಬಗ್ಗೆ ಪ್ರಶ್ನೆಗಳು ಬರ್ತಿದೆ. ಹೇಗಿದ್ರು ವೀಕೆಂಡ್ ಅಲ್ಲಿ ಇದೀವಿ, ನಾಳೆ ನಾಡಿದ್ದು ಅವುಗಳ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಒಲೆಕ್ಟ್ರಾ ಗ್ರೀನ್ ಟೆಕ್ ಬಗ್ಗೆ ಕೇಳ್ತಾ ಇದ್ರಿ. ಇದು ಎಲೆಕ್ಟ್ರಿಕ್ ಬಸ್ಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಖಂಡಿತ ಪೊಟೆನ್ಶಿಯಲ್ ಇದೆ. ಯಾಕಂದ್ರೆ ಸರ್ಕಾರ ಕೂಡ ಸಾಕಷ್ಟು ದೊಡ್ಡ ದೊಡ್ಡ ಟಾರ್ಗೆಟ್ಸ್ ಅನ್ನ ಹಾಕೊಂಡಿದೆ ಪೆಟ್ರೋಲ್ ಹಾಗೂ ಡೀಸೆಲ್ ಬಸ್ಗಳನ್ನ ಅವಾಯ್ಡ್ ಮಾಡ್ಲಿಕ್ಕೆ. ಮುಂದಿನ ದಿನಗಳಲ್ಲಿ ಈ ಕಂಪನಿಗಳಿಗೆ ಬೆನಿಫಿಟ್ ಕೂಡ ಆಗುವ ಚಾನ್ಸಸ್ ಜಾಸ್ತಿ ಇದೆ. ಬಟ್ ಅದು ಇಮಿಡಿಯೇಟ್ಲಿ ಆಗುವಂತದ್ದಲ್ಲ, ಕಾಯ್ಬೇಕಾಗತ್ತೆ ಹಲವು ವರ್ಷಗಳ ತನಕ. ಯಾಕಂದ್ರೆ ಪ್ರತಿದಿನ ರ್ಯಾಲಿ ಬರೋದಿಲ್ಲ ಸ್ಟಾಕ್ ಅಲ್ಲಿ. ಯೂಶಲಿ ಡೌನ್ ಆಗ್ತಿರುವಂತಹ ಸಂದರ್ಭದಲ್ಲಿ ಖಂಡಿತ ಭಯ ಆಗುತ್ತೆ. ಯಾಕಂದ್ರೆ ಈ ಸ್ಟಾಕ್ ಮೋರ್ ದೆನ್ 40% ಡೌನ್ ಆಗಿದೆ ಹೈಯಿಂದ. ನೀವು ಇಲ್ಲಿ ನೋಡಬಹುದು, 35% ಡೌನ್ ಕಾಣುತ್ತೆ. ನಾವು 1 ಇಯರ್ ಚಾರ್ಟ್ ಅನ್ನು ಓಪನ್ ಮಾಡಿದ್ರೆ, 5 ಇಯರ್ ಚಾರ್ಟ್ ಅನ್ನು ಓಪನ್ ಮಾಡಿದ್ರೆ 1600% ರಿಟರ್ನ್ಸ್ ನಮಗೆ ಕಾಣುತ್ತೆ. ಹಾಗೆ ನಾವು ಫೆಬ್ರವರಿ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, 43-44% ಡೌನ್ ಫಾಲ್ ಇದೆ. ಈ ಸ್ಟಾಕ್ ಹಿಂದೆ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೀವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ನೋಡಬಹುದು, 51% ಗಿಂತ ಜಾಸ್ತಿ, ಮೋರ್ ದನ್ 50% ಡೌನ್ ಆಗಿದೆ ಸ್ಟಾಕ್ 2022ರಲ್ಲಿ. ಆನಂತರನೇ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಬಂದಿದೆ. ಹಾಗೆ ಇಲ್ಲೂ ಕೂಡ ನೋಡಬಹುದು ಕರೆಕ್ಷನ್ ಯಾವ ರೀತಿ ಇತ್ತು ಅಂತ. ಫ್ಯೂ ಡೇಸ್ ಅಲ್ಲಿ ಮೋರ್ ದನ್ 25%. ಯಾಕಂದ್ರೆ ಒಂದು ಸಣ್ಣ ಕಂಪನಿ, ಸಣ್ಣ ಕಂಪನಿಗಳಲ್ಲಿ ಕರೆಕ್ಷನ್ ದೊಡ್ಡದಾಗಿ ಇರುತ್ತೆ.
ಬಟ್ ಗ್ರೋ ಆಗುವಂತ ಪೊಟೆನ್ಶಿಯಲ್ ಇರುವಂತ ಕಂಪನಿ. ಪೇಷನ್ಸ್ ಇದ್ರೆ ಬಹುಶಃ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಬಟ್ ರಿಸ್ಕ್ ಕೂಡ ಜಾಸ್ತಿನೇ ಇದೆ ಈ ಸ್ಟಾಕ್ ಅಲ್ಲಿ, ಅದನ್ನ ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಕಂಪನಿಯ ರಿಸಲ್ಟ್ಸ್ ಕಡೆ ಗಮನ ಕೊಡಿ. ಇನ್ನೇನು ನಾವು ಜೂನ್ 20 ಅಲ್ಲಿ ಇದೀವಿ ಈಗ. 10 ಡೇಸ್ ಕಳೆದ್ರೆ ರಿಸಲ್ಟ್ ಸೀಸನ್ ಶುರುವಾಗುತ್ತೆ. ರಿಸಲ್ಟ್ ಚೆನ್ನಾಗಿ ಬಂತ ಕಮ್ ಬ್ಯಾಕ್ ಕೂಡ ಮಾಡುತ್ತೆ. ಜೊತೆಗೆ ಲಾಸ್ಟ್ ನೋಡ್ಬೋದು, ಇಲ್ಲಿ ಫೆಬ್ರವರಿಯಿಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಡೌನ್ ಆಗಿಲ್ಲ ಅಂತ ದೊಡ್ಡ ಮಟ್ಟದಲ್ಲಿ. ಅಂದ್ರೆ ಇಂದ ಡೌನ್ ಆಗಿದೆ, ಬಟ್ ಫೆಬ್ರವರಿಯಿಂದ ಇಲ್ಲಿವರೆಗೂ ಅಂತ ದೊಡ್ಡ ಮಟ್ಟದಲ್ಲಿ ಡೌನ್ ಆಗಿಲ್ಲ, ಕನ್ಸಾಲಿಡೇಟ್ ಕೂಡ ಆಗಿದೆ. ಒಳ್ಳೆ ಸೈನ್. ಯಾಕಂದ್ರೆ ನೀವು ಇಲ್ಲಿ ನೋಡ್ಬೋದು, ಸ್ಟಾಕ್ ಇಲ್ಲಿ ಬಿದ್ದು ಬಿದ್ದು ಒಂದಷ್ಟು ದಿನ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು ಇಲ್ಲಿಂದ ಇಲ್ಲಿವರೆಗೂ. ಅನಂತರನೇ ಒಳ್ಳೆ ರ್ಯಾಲಿ ಬಂದಿದ್ದು. ನಂತರ ಇಲ್ಲೊಂದು ರ್ಯಾಲಿ ಬಂತು, ಮತ್ತೆ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಯ್ತು, ಅನಂತರ ಒಳ್ಳೆ ರ್ಯಾಲಿ ಬಂತು, ಮತ್ತೆ ಇಲ್ಲಿ ಬಿತ್ತು, ಕನ್ಸಾಲಿಡೇಟ್ ಆಯ್ತು, ರ್ಯಾಲಿ ಬಂತು. ಇದೇ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಕನ್ಸಾಲಿಡೇಷನ್ ಫೇಸ್ ಒಳ್ಳೇದು. ನೋಡೋಣ ರ್ಯಾಲಿ ಯಾವಾಗ ಬರುತ್ತೆ ಅಂತ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತ Q1 results ಅಲ್ಲಿ, ಇಮಿಡಿಯೇಟ್ಲಿ ರ್ಯಾಲಿ ಬರ್ಬೋದು ಅಥವಾ ನೆಕ್ಸ್ಟ್ ಕ್ವಾರ್ಟರ್ ವರೆಗೂ ಕೂಡ ವೆಯ್ಟ್ ಮಾಡಬಹುದು. ಯಾಕಂದ್ರೆ ಡೊಮೆಸ್ಟಿಕ್ ಫೋಕಸ್ಡ್ ಬಿಸ್ನೆಸ್ ಇದು. ಹಾಗಾಗಿ ಸ್ಟಡಿ ಮಾಡಬಹುದು. ಇನ್ ಕೇಸ್ ನಿಮ್ಮ ಹತ್ರ ಇದ್ರೆ ಭಯ ಪಡುವಂತ ಅವಶ್ಯಕತೆ ಇಲ್ಲ ಅಂತ ನನ್ಗನ್ಸುತ್ತೆ. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ. ರಿಸಲ್ಟ್ ಮೇಲೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ, ಅದೇ ಬೆಟರ್ ರಿಸಲ್ಟ್ ಅನ್ನು ಕೊಡೋದು ನಮ್ಗೆ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ. ನಂತರ ಇವತ್ತು ಅಕ್ಸೆಂಚರ್ ರಿಸಲ್ಟ್ಸ್ ಬಂದಿದೆ. ನಿಮ್ಗೆ ಗೊತ್ತಿರಬಹುದು, ಅಕ್ಸೆಂಚರ್ ರಿಸಲ್ಟ್ಸ್ ಓವರ್ ಆಲ್ ನಮ್ಮ IT sector ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. IT sector ಸದ್ಯದ ಮಟ್ಟಿಗೆ ಚಾಲೆಂಜಿಂಗ್ ಫೇಸ್ ಅಲ್ಲಿ ಇದೆ. ಹಾಗಾಗಿ ಅಕ್ಸೆಂಚರ್ ನ ರಿಸಲ್ಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡೋದು, Accenture beats Q3 revenue estimates. Revenue estimations ಏನಿತ್ತು ಅದನ್ನ ಬೀಟ್ ಮಾಡಿದೆ. ಬಟ್ ಪ್ರೀ ಮಾರ್ಕೆಟ್ ಸೆಷನ್ ಅಲ್ಲಿ 2.5% ಡೌನ್ ಫಾಲ್ ಇದೆ ಸ್ಟಾಕ್ ಅಲ್ಲಿ. ಯಾಕೆ ಅಂತ ನೋಡಿದ್ರೆ ನೋಡೋದು, ಬುಕ್ಕಿಂಗ್ಸ್ ಡಿಕ್ರೀಸ್ 6%. ಬುಕ್ಕಿಂಗ್ಸ್ ವಿಚಾರದಲ್ಲಿ, ಅಂದ್ರೆ ಆರ್ಡರ್ ವಿನ್ಸ್ ಅಥವಾ ಡೀಲ್ ವಿನ್ಸ್ ವಿಚಾರದಲ್ಲಿ 6% ಡಿಕ್ಲೈನ್ ಕಂಡು ಬಂದಿದೆ. ಹಾಗಾಗಿ ಈಗಾಗಲೇ ಪ್ರೀ ಮಾರ್ಕೆಟ್ ಸೆಷನ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಕ್ಸೆಂಚರ್ ನಮ್ಮ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಅಲ್ಲ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು. ಬಟ್ ಅಕ್ಸೆಂಚರ್ ನ ರಿಸಲ್ಟ್ ನಮ್ಮ IT ಕಂಪನಿಗಳ ರಿಸಲ್ಟ್ ಹೇಗಿರ್ಬೋದು ಅನ್ನೋದ್ರ ಬಗ್ಗೆ ಒಂದು ಹಿಂಟ್ ಅನ್ನ ಕೊಡುತ್ತೆ. ಹಾಗಾಗಿ IT sector ಅಲ್ಲಿ ಇನ್ವೆಸ್ಟ್ ಮಾಡೋರು ಇದರ ನಂಬರ್ಸ್ ಅನ್ನ ಫಾಲೋ ಮಾಡ್ತಾರೆ. ರೆವಿನ್ಯೂ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿದೆ, ಆದ್ರೆ ಬುಕ್ಕಿಂಗ್ಸ್ ಕಡಿಮೆ ಆಗಿದೆ. ಇದು ಕೂಡ ಎಕ್ಸ್ಪೆಕ್ಟೆಡ್, ಅನ್ಎಕ್ಸ್ಪೆಕ್ಟೆಡ್ ಏನಲ್ಲ. ಯಾಕಂದ್ರೆ ಅಮೆರಿಕದಲ್ಲಿ ಎಷ್ಟೊಂದು ಅನ್ಸರ್ಟನಿಟಿ ಇರುವಂತ ಸಂದರ್ಭದಲ್ಲಿ ರೇಟ್ ಕಟ್ಸ್ ಆಗ್ತಾ ಇಲ್ಲ, ಕಂಪನೀಸ್ ಅಗ್ರೆಸಿವ್ ಆಗಿ ಎಕ್ಸ್ಪಾನ್ಷನ್ ಹೋಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ IT sector ನ ಗ್ರೋತ್ ಕುಂಠಿತ ಆಗೋದ್ರಲ್ಲಿ ಡೌಟೇ ಇಲ್ಲ. ಆ ಎಕ್ಸ್ಪೆಕ್ಟೇಷನ್ ಇತ್ತು, ಅದೇ ರೀತಿ ಬಂದಿದೆ ಕೂಡ. ಬುಕಿಂಗ್ಸ್ ಡಿಕ್ಲೈನ್ ಆಗಿದೆ, ರೆವಿನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಕೂಡ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ, ಓಪನಿಂಗ್ ಯಾವ ರೀತಿ ಇರುತ್ತೆ ಅಂತ. ಪ್ರೀ ಮಾರ್ಕೆಟ್ ಸೆಷನ್ ಅಲ್ಲಂತೂ ಡೌನ್ ಫಾಲ್ ಬಂದಿದೆ. ಜೊತೆಗೆ ಇವತ್ತು ನಮ್ಮ ಕಂಪನಿಗಳಾದ TCS, Wipro, Infosys ನ ಪರ್ಫಾರ್ಮೆನ್ಸ್ ಅನ್ನು ಕೂಡ ಚೆಕ್ ಮಾಡ್ಕೊಳ್ಬಹುದು. ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಲ್ಲಿ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.